ಚಾತಕ ಪಕ್ಷಿ ಹೆಂಗೆ ಮಳೆ ನೀರಿಗಾಗಿ ಕಾಯ್ತಿರ್ತೈತಲ್ಲ ರೀ, ಹಂಗೆ ಈ ಹಲಸಿನ ಹಣ್ಣಿನ ಟೈಮ್ ಬರು ಮಟ ಅಂಥೇಳಿ ನನ್ನ ಜೀವ ಕಾಯ್ತಿರ್ತೈತಿ. ಮಾವಿನಕಾಯಿಗೂ ಕಾಯ್ತಿರ್ತೈತಿ, ಬಟ್ ಮಾವಿನಕಾಯಿಗಿಂತ ಏನು ಸ್ವಲ್ಪ ಜಾಸ್ತಿ ಹಲಸಿನ ಹಣ್ಣಿಗೆ ಜೀವ ಬೇಡ್ತಿರ್ತೈತಿ. ಯಾಕಂದ್ರೆ ಇದ್ರಾಗ ಅಂಥ ಪರಿ ಬೆನಿಫಿಟ್ಸ್ ಅದಾವ್ರಿ. ಇದನ್ನು ಮೇನ್ ಇದ್ರಾಗಿರೋ ಫೈಬರ್ ಪ್ರೋಟೀನಿಂದ ಏನಾಗ್ತೈತಂದ್ರೆ, ಇದು ಸಸ್ಯಾಹಾರಿಗಳಿಗೆ ಮಾಂಸವನ್ನು ತಿಂದಾಗ ಏನು ಪ್ರೋಟೀನ ಫೈಬರ್ ಸಿಗ್ತೈತಲ್ಲ ಅದನ್ನು ಕೊಡ್ತೈತೆ. ಅಷ್ಟೇ ಅಲ್ಲದೆ ಇದು ಮೇನ್ ಡಯಾಬಿಟಿಕನ್ನು ಕಡಿಮೆ ಮಾಡುವಂಥ ಒಂದು ನೈಸರ್ಗಿಕ ಫುಡ್, ನ್ಯಾಚುರಲ್ ಫುಡ್ ಅಂತ ನಾವು ಕರಿತೀವಿ ಇದನ್ನು. ಅದ್ರ ಜೊತೆಗೆ ಇದು ಕೊಲೆಸ್ಟ್ರಾಲ್ನ ಕಡಿಮೆ ಮಾಡ್ತೈತಿ, ಇಮಿಡಿಯೇಟಾಗಿ ವೇಟ್ ಲಾಸಿಗೂ ಹೆಲ್ಪ್ ಮಾಡ್ತೈತಿ. ಅಷ್ಟೇ ಅಲ್ದೆ ಕರುಳಿನ ಕ್ಯಾನ್ಸರ್ ತಡೆಗಟ್ತೈತಿ ರೀ. ಅಷ್ಟ ಅನ್ಕೊಂಡ್ರೇನೆ ಇಲ್ಲ, ಕರುಳಿನೊಳಗೆ ಡೈಜೆಷನಿಗೆ ಭಾರಿ ಹೆಲ್ಪ್ ಮಾಡ್ತೈತಿ ಮತ್ತು ರೋಗ ನಿರೋಧಕ ಶಕ್ತಿನೂ ಹೆಚ್ಚು ಮಾಡ್ತೈತಿ. ಈ biryani recipe ಜೊತೆ ನಿನ್ನೆ ನಾ ಒಂದು ಬೀನ್ಸ್ ತಂಬುಳಿ ಹಾಕಿದ್ನಲ್ಲ, ಅದನ್ನು ಹಾಕೊಂಡು ತಿಂದ್ರಪ್ಪ ಅಂತಂದ್ರೆ ಒಟ್ಟು ಸ್ವರ್ಗನ ಬಂದು ನಿಮ್ಮ ಹೊಟ್ಟೆಯಾಗ ಬಿದ್ದಂಗೆ ಅನಿಸ್ತೈತ್ರಿ. ಹಂಗಾರ ಈ ರೆಸಿಪಿ ಹೆಂಗೆ ಮಾಡೋದು ಮತ್ತು ಈ ಹಲಸಿನಕಾಯಿದು ಸ್ಪೆಷಲಿ ಏನೇನು ಬೆನಿಫಿಟ್ಸ್ ಅದಾವಂತ ನೋಡುನು ಬರ್ರಿ. ಅದಕ್ಕಿಂತ ಮೊದಲ ನಿಮ್ಮೆಲ್ಲರಿಗೂ ನನ್ನ ಚಾನಲ ಝೀರೋ ಆಯಿಲ್ ಕುಕ್ಕಿಂಗಿಗೆ ಸ್ವಾಗತ ರೀ. ನೀವು ಮಾಡೋ ಎಲ್ಲ ಅಡುಗೆನೂ ನಾನು ಎಣ್ಣೆ ಇಲ್ದೆ ಹೆಂಗೆ ಮಾಡೋದು ತೋರಿಸ್ತೇನೆ. ಇದರಿಂದ ಏನಾಗ್ತೈತಿ, ಬ್ಯಾಡ್ ಕೊಲೆಸ್ಟ್ರಾಲ್ ನಮ್ಮ ದೇಹಕ್ಕೆ ಸೇರಂಗಿಲ್ಲ, ಒಮೆಗಾ ಸಿಕ್ಸ್ ಸೇರಂಗಿಲ್ಲ. ಇದರಿಂದ ನಮ್ಮ ದೇಹ ಆರಾಮಿರ್ತೈತಿ. ಸ್ಲೋ ಪಾಯ್ಸನ್ ಅಂತ ಡಯಾಬಿಟಿಕ್ಕು, ಥೈರಾಯ್ಡು, ಆಟೋ ಇಮ್ಯೂನ್ ಅಂತ ಡಿಸೀಸಸ್ಗಳು ನಮ್ಮ ದೇಹನ ಸೇರಂಗಿಲ್ಲ. ಆಲ್ರೆಡಿ ನೀವೇನಾದರೂ ಡಯಾಬಿಟಿಕ್ಕು, ಥೈರಾಯ್ಡ್ ಅಂತ ಮಾರಣಾಂತಿಕ ಕಾಯಿಲೆಗಳಿಗೆ ತುತ್ತಾಗಿದ್ರಿಪ್ಪ ಅಂತಂದ್ರೆ ಈ ಎಣ್ಣೆ ಬಿಟ್ಟು ಕೆಲವೊಂದು ಡಯಟ್ಸು ಎಕ್ಸಸೈಸ್ ಮಾಡೋದ್ರಿಂದ ಡೆಫಿನೆಟ್ಲಿ ನೀವು ಅವುಗಳನ್ನ ರಿವರ್ಸ್ ಮಾಡ್ಕೋಬೋದು. ಅದಕ್ಕೆ ಭಾಳ ಜನ ಎಕ್ಸಾಂಪಲ್ ಅದಾರು, ಅದ್ರಾಗ ನಾನು ಒಬ್ಬಾಕೆ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡಾಕತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ಕಡಿ ತನಕ ನೋಡೋದ ಮರ್ಯಾಕೆ ಹೋಗಬೇಡ್ರಿ. ಯಾಕಂದ್ರೆ ನಡಬರ್ಕ್ ಒಂದೊಂದು ಟಿಪ್ಸ್ ಜೊತೆ ಬೆನಿಫಿಟ್ಸು ನಾ ಹೇಳ್ತಿರ್ತೇನೆ. ಹಂಗಾರ ಶುರು ಮಾಡೋಣ್ರೆ. ಫಸ್ಟಿಗೆ ಏನು ಮಾಡಿಬಿಡೋಣಪ್ಪ ಅಂತಂದ್ರೆ ಒಂದು ಪಾತ್ರೆ ತೊಗೊಂಡು ಬಿಡೋಣ. ಇದಕ್ಕೆ ಪ್ರೀಬಯೋಟಿಕ್ ಹಾಕ್ಬಿಡೋಣ್ರಿ. ಪ್ರೀಬಯೋಟಿಕ ಅಂದ್ರೆ ಏನಪ್ಪ ಅಂದ್ರೆ ಮೊಸರು ಹಾಕನ್ರಿ. ಇದ್ರ ಜೊತೆ ಬೇಸಿಕ್ ಮಸಾಲೆ ಆದಂಥ ಧನಿಯಾ ಪುಡಿ, ಜೀರಿಗೆ ಪುಡಿ, ಅಚ್ಚ ಖಾರದ ಪುಡಿ ಹಾಕೊಳಕತ್ತೀನಿ. ಮತ್ತು ಇದಕ್ಕೆ ಸ್ವಲ್ಪ ಬಿರಿಯಾನಿ ಮಸಾಲ ಹಾಕೊಳತ್ತೇನೆ. ಪಕ್ಕಾ ವೆಜಿಟೇರಿಯನ್ ಮನ್ಯಾಗ ಮಾಡಿದ ಬಿರಿಯಾನಿ ಮಸಾಲ ನಿಮ್ಗೆಲ್ಲರಿಗೂ ಗೊತ್ತೇ ಇರ್ತೈತಿ, ಅದಕ್ಕೆ ನಾ ರೆಸಿಪಿ ಹೇಳಾತಿಲ್ಲ. ಅದ್ರ ಜೊತೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಚಂದಂಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಒಟ್ಟು ಮೊಸರಿನ್ಯಾಗ ಅದೆಲ್ಲ ಮಸಾಲೆಗಳು ಫುಲ್ ಮಿಕ್ಸ್ ಆಗಿರ್ಬೇಕು. ಗಟ್ಟಿ ಮೊಸರು ತಗೊಂಡಷ್ಟು ಒಳ್ಳೆಯದು, ಬಿರಿಯಾನಿ ಭಾರಿ ಟೇಸ್ಟ್ ಬರ್ತೈತಿ. ಟೈಮ್ ಕಮ್ಮಿ ಇರೋದ್ರಿಂದ ನಾನು ಇದನ್ನು ಒನ್ ಪಾಟ್ದಾಗ ಮಾಡೇನಿ, ದಮ್ ಕಟ್ಟಿ ಮಾಡಿಲ್ಲ. ಸೊ ಇದಕ್ಕೇನು ಮಾಡತ್ತೇನಿ, ನಾ ಹಲಸಿನ ಕಾಯಿಗಳನ್ನ ಹಾಕೊಳತ್ತೇನಿ. ಅದ್ರ ಜೊತೆ ಕ್ಯಾರೆಟು, ಉದ್ದುದ್ದು ಕಟ್ ಮಾಡಿರೋ ಬೀನ್ಸು ಮತ್ತು ಇದಕ್ಕೆ ಉದ್ದುದ್ದು ಕಟ್ ಮಾಡಿರೋ ಆಲೂಗಡ್ಡೆ. ನಿಮಗೆ ಯಾವ ವೆಜಿಟೇಬಲ್ಸ್ ಬೇಕೋ ನೀವು ಅದನ್ನು ಆ್ಯಡ್ ಮಾಡ್ಕೋಬೋದು. ಇದನ್ನು ಮಾಡ್ಬೇಕಂತ ಏನು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇಲ್ಲರಿ. ಸೊ ನಿಮಗೆ ಮನ್ಯಾಗ ಯಾವ್ದು ಅವೈಲೇಬಲ್ ಇರ್ತೈತಿ ಮತ್ತು ನಿಮ್ಮ ದೇಹಕ್ಕೆ ಯಾವ್ದು ಅವಶ್ಯಕತೆ ಇರ್ತೈತಿ ಅದನ್ನು ನೋಡಿ ನೀವು ಹಾಕ್ಬೇಕು. ಬೀನ್ಸ್ನ ಡೈಲಿ ತಿನ್ಬೇಕಂತ ನಾನು ನಿನ್ನೆ ಹೇಳಿಲ್ಲ. ಸೊ ಅದಕ್ಕೆ ನಂದು ಎಲ್ಲ ಅಡುಗೆ ಒಳಗೆ ಬೀನ್ಸ್ ಕಂಪಲ್ಸರಿ ಇರ್ತೈತಿ. ಸೊ ಇದನ್ನೆಲ್ಲ ಚಂದಂಗಿ ಕಲಸ್ಕೊಂಡ್ಬಿಟ್ಟು ಊರಾಕ ಇದನ್ನ ಒಂದು ಮೂವತ್ತು ನಿಮಿಷ ಇಡ್ಬೇಕಾಗ್ತೈತ್ರಿ. ಅಷ್ಟ್ರೊಳಗೆ ನಾವೇನು ಮಾಡಿಬಿಡುನು, ಬೇರೆ ನಮ್ಮ ಏನೇನು ಕೆಲಸ ಅದಾವಲ್ಲ, ಮಕ್ಕಳನ್ನ ರೆಡಿ ಮಾಡೋದು, ಆದ ಮಣ್ಣ ಮಸಿ ಅವನ್ನೆಲ್ಲ ಮಾಡ್ಕೊಂಡು ಬಿಡೋನು. ಆಮೇಲೆ ಇಲ್ಲಿ ಏನು ಮಾಡತ್ತೇನಂದ್ರೆ ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಬಿರಿಯಾನಿ ಮಸಾಲೆ ಆದಂಥ ಚಕ್ಕೆ, ಲವಂಗ, ಜಾಪತ್ರಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಕರಿಬೇವು, ಬಿರಿಯಾನಿ ಎಲೆ, ಸಾಸ್ವೆ, ಜೀರಿಗೆ ಎಲ್ಲನೂ ಹಾಕ್ಕೊಂಡು ಚಟಪಟ ಚಟಪಟ ಅನ್ಸ್ಕೊಳ್ಳೋಣ್ರಿ. ಇದು ಭಾಳ ಫೇಮಸ್, ಎಲ್ಲರೂ ಈ ಹಲಸಿನಕಾಯಿ ಸೀಸನ್ದಾಗಿ ಬಿರಿಯಾನಿ ಮಾಡೇ ಮಾಡ್ತೀರಿ ನೀವು. ಆದ್ರೂ ನಾನು ಒಂದು ಎಣ್ಣೆ ಇಲ್ದೆ ಹೆಂಗೆ ಮಾಡೋದತ್ ನಿಮಗೆ ಹೇಳಾಕತ್ತೇನೆ. ಅದ್ರ ಜೊತೆ ಇಲ್ಲಿ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿರುವಂಥ ನಾಲ್ಕು ಈರುಳ್ಳಿನ ನಾನಿಲ್ಲಿ ಹಾಕ್ಕೊಳತ್ತೇನೆ. ಇವತ್ತರ್ನ ಚಂದಂಗಿ ಫ್ರೈ ಮಾಡ್ಕೋಬೇಕ್ರಿ. ಆ ಮಸಾಲೆ ಘಮ ಈರುಳ್ಳಿ ಒಳಗೆ ಹಿರ್ಕೋಬೇಕು. ಈರುಳ್ಳಿ ನೀರು ಬಿಟ್ಟಿದ್ದು ಮಸಾಲೆ ಒಳಗೆ ಇದನ್ನಾಗಿ ಫುಲ್ ಏಕ್ ರಸ ಆಗಬೇಕು. ಸ್ವಲ್ಪ ಇದು ಬೇಯಾಕ ಬೇಕಾದ್ರೆ ನೀವು ನೀರನ್ನು ಹಾಕೋಬೋದು. ಚಂದಂಗಿ ಬೇಯಿಸ್ಕೋಬೇಕ್ರೆ. ಇದು ಪ್ರತಿಯೊಂದು ಸ್ಟೆಪ್ಪು ಭಾಳ ಇಂಪಾರ್ಟೆಂಟ್, ಇಲ್ಲಂದ್ರೆ ಬಿರಿಯಾನಿ ಕೆಟ್ಟು ಹೋಗಿ ಬಿಡ್ತೈತೆ, ಅದಕ್ಕೆ ಹೇಳಕತ್ತೀನಿ. ಆಮೇಲೆ ಇಲ್ಲಿ ಒಂದು ಕಟ್ ಮಾಡ್ಕೊಂಡಿರುವಂಥ ಟೊಮ್ಯಾಟೊ ಹಾಕ್ಕೊಳತ್ತೇನಿ. ಅದ್ರನ್ನು ಚಂದ ಅಂದ್ರೆ ಚಂದಂಗಿ ಫ್ರೈ ಮಾಡ್ಕೊಳಕತ್ತೇನಿ. ಇನ್ನು ಕೇರಳ ಸೈಡ್ ಅದು ಎಲ್ಲ ಹೋದಾಗ ಏನು ಮಾಡ್ತಾರಂದ್ರೆ ಅಕ್ಕಿ ಮತ್ತು ಗೋಧಿ ಬದ್ಲಿ ಏನು ಮಾಡ್ತಾರಂದ್ರೆ ಈ ಹಲಸಿನಕಾಯಿ ಬೀಜ ಇರ್ತಾವಲ್ರಿ, ಅವತ್ರನ್ನ ಒಣಗಿಸಿ ಪುಡಿ ಮಾಡಿ ಇಟ್ಕೋತಾರೆ, ಅದನ್ನು ಹಿಟ್ಟುಗತೆ ಬಳಸ್ತಾರೆ. ಅಕ್ಕಿ ಮತ್ತು ಗೋಧಿ ಹಿಟ್ಟನ್ನು ಎಲ್ಲೆಲ್ಲಿ ಬಳಸ್ತಾರಲ್ಲ, ಅದ್ರ ಬದ್ಲಿ ಅವ್ರು ಏನು ಮಾಡ್ತಾರಂದ್ರೆ ಈ ಹಲಸಿನಕಾಯಿಯಿಂದ ಮಾಡಿರುವಂಥ ಬೀಜದಿಂದ ಮಾಡಿರುವಂಥ ಹಿಟ್ಟನ್ನು ಉಪಯೋಗಿಸ್ತಾರೆ. ಇದರಿಂದ ಏನಾಗ್ತೈತೆ ಅಂದ್ರೆ ಅವರಿಗೆ ಜಾಸ್ತಿ ಕ್ರ್ಯಾಪ್ಸು ಸಿಗ್ತೈತಿ, ಜೊತೆಗೆ ಪ್ರೋಟೀನು ಸಿಗ್ತೈತಿ. ಮತ್ತು ಡಯಾಬಿಟಿಕ್ಕಿಗೆ ಇದು ಹೇಳಿ ಮಾಡಿಸಿದಂಥದ್ದು, ಯಾಕಂದ್ರೆ ಪ್ರೋಟೀನು ಸಿಕ್ಬಿಡ್ತೈತಲ್ಲ ಆಟೋಮೆಟಿಕ್ಕಾಗಿ. ಅದಕ್ಕೆ ಅವರು ಅಕ್ಕಿ ಮತ್ತು ಗೋಧಿ ಬದ್ಲಿ ಇದನ್ನು ಜಾಸ್ತಿ ಯೂಸ್ ಮಾಡ್ತಾರ್ರಿ. ಈರುಳ್ಳಿ ಬೇಸಿಕ್ ಮಸಾಲೆ ಎಲ್ಲ ಬೆಂದ ಮೇಲೆ ಇಲ್ಲಿ ಏನು ಮಾಡತ್ತೇನಂದ್ರೆ ಒಂದು ಕೈ ಹಿಡಿಯಷ್ಟು ಕೊತ್ತಂಬರಿ ಮತ್ತು ಪುದೀನಾನ ಸಣ್ಣಂಗಿ ಕಟ್ ಮಾಡ್ಕೊಂಡು ಇದ್ರಾಗ ಹಾಕೊಂಡ್ಬಿಡ್ಬೇಕ್ರಿ. ಇವತ್ರದ್ದು ಭಾರಿ ಬೆನಿಫಿಟ್ಸ್ ಐತೆ, ಅಡುಗೆ ಟೇಸ್ಟ್ ಮಾತ್ರ ಅಲ್ರಿ, ದೇಹಕ್ಕೂ ಆ ಪರಿನ ಬೆನಿಫಿಟ್ಸ್ ಇವು ಕೊಡ್ತಾವೆ. ಮತ್ತು ಇದ್ರನ್ನ ಚಂದಂಗಿ ನಾವು ಕಲಸ್ಕೋಬೇಕು. ಸ್ವಲ್ಪ ಪುದೀನ ವಾಸನೆ ಬರುವವರೆಗೂ ಇದನ್ನು ಬೇಯಿಸ್ಕೋಬೇಕು. ಇದಾದ್ಮೇಲೆ ಅದೇನು ಊರು ಹಾಕಿರ್ತೀವಲ್ಲ ಎಲ್ಲ ತರಕಾರಿನೂ ಇದ್ರಾಗ ಹಾಕ್ಕೊಂಡು ಚಂದಂಗೆ ಕಲಸ್ಬೇಕು. ಆ ಮೊಸರಿಂದ ಒಂಥರ ಫ್ಯಾಟ್ ಕಂಟೆಂಟ್ ತೇಲಾಕತ್ಬೇಕು, ಅಲ್ಲಿವರೆಗೂ ಅದನ್ನು ಚಂದಂಗಿ ನಾವು ಕುದಿಸ್ಕೋಬೇಕು. ಸ್ವಲ್ಪ ಈ ಹಲಸಿನ ಹಣ್ಣು ಸ್ವಲ್ಪ ಒಂದು twenty to twenty five percent ಬೇಯಾಕ ಇದನ್ನ ಏನು ಮಾಡ್ಬೇಕಪ್ಪ ಅಂತಂದ್ರೆ ಮುಚ್ಚಳ ಮುಚ್ಚಿ ಬೇಯಿಸ್ಬೇಕು. ಈ ಮೊಸರು ಮತ್ತು ಮೊದಲು ಆಲ್ರೆಡಿ ಇರುವಂಥ ತರಕಾರಿ ಒಳಗಿನ ನೀರಿನಿಂದನ ಇದು ಭಾರಿ ಫಸ್ಟ್ ಕ್ಲಾಸ್ ಅಂದ್ರೆ ಏ ಒನ್ ಬೇಯ್ತೈತ್ರಿಪ್ಪ. ನೀವು ಇದಕ್ಕೆ ಎಕ್ಸ್ಟ್ರಾ ಎಫರ್ಟ್ ಹಾಕೋದು ಏನೂ ಅವಶ್ಯಕತೆನೇ ಇಲ್ಲ. ಇಲ್ಲಿ ನೀವು ನೋಡ್ರೆ ಗೊತ್ತಾಗ್ತೈತಿ, ಇದು ಕಳಕ್ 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 ಕುದಿಯತೈತೆ. ತಡ್ರೆ ಒಂದು ಸ್ವಲ್ಪ ನಿಮಗೆ ನೀಟಾಗಿ ತೋರಿಸ್ತೀನಿ, ಯಾಕೋ ಕ್ಯಾಮ್ರಾ ಮ್ಯಾನ ಮ್ಯಾಲ ಕೆಳಗೆ ಮಾಡಕತ್ತ ಬಿಟ್ಟಾನು. ಇಲ್ಲಿ ನೋಡ್ರಿ ನಿಮಗೆ ಗೊತ್ತಾಗ್ತೈತಿ, ಫುಲ್ ಚಂದಂಗಿ ಬೆಂದೈತಿ. ಮತ್ತು ಏನಪ್ಪ ಅಂತಂದ್ರೆ ಮಸಾಲೆ ವಾಸನೆ ಮೂಗಿಗೆ ಬಡ್ಯಾಕತ್ತೈತಿ. ಅಷ್ಟಲ್ದೆ ಇದ್ರೊಳಗೆ ಫೈಬರ್ ಜಾಸ್ತಿ ಇರೋದ್ರಿಂದ ಏನಾಗ್ತೈತೆ ಅಂದ್ರೆ ಡೈಜೆಷನಿಗೆ ಭಾಳ ಹೆಲ್ಪ್ ಮಾಡ್ತೈತ್ರಿ. ಇದರಿಂದ ಏನಾಗ್ತೈತಿ, ಕರುಳಿನ ಕ್ಯಾನ್ಸರ್ ಆಗಂಗಿಲ್ಲ. ಮತ್ತು ಇದ್ರೊಳಗೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರ್ತೈತಿ, ಸ್ಪೆಷಲಿ ವಿಟಮಿನ್ ಎ ಮತ್ತು ಸಿ. ಇದರಿಂದ ಏನಾಗ್ತೈತಿ, ನಮ್ಮ ರೋಗ ನಿರೋಧಕ ಶಕ್ತಿ ಹೆಚ್ಚಾಗ್ತೈತಿ. ಅದಲ್ದೆ ಆ್ಯಂಟಿ ಆಕ್ಸಿಡೆಂಟ, ಪೊಟ್ಯಾಷಿಯಮ್, ಫೈಬರ್ ಇರೋದ್ರಿಂದ ಇದು ನಮ್ಮ ಹೃದಯ ರೋಗನೂ ಚಲೋ ತಂಗೆ ಇಟ್ಕೋತೈತ್ರಿಪ್ಪ. ಅದಕ್ಕೆ ರಕ್ತ ಸಂಚಾರ ಭಾರಿ ಮಸ್ತ್ ಆಗ್ತೈತಿ. ಇದೆಲ್ಲ ಹಲಸಿನಕಾಯಿ ಚಂದಂಗೆ ಬೆಂದೈತೆ ಅಂದಮೇಲೆ ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕು ಅಷ್ಟು ಕ್ವಾಂಟಿಟಿ ಅಕ್ಕಿ ಹಾಕಿ ಅದ್ರ ಡಬಲ್ ನೀರು ಹಾಕಬೇಕು. ಯಾಕಂದ್ರೆ ಹಲಸಿನಕಾಯಿ ಬೇಯಾಕ ನೀರು ಬೇಕು. ಸೊ ಇಲ್ಲಿ ನಾನು ಒಂದೂವರೆ ಕಪ್ಪಷ್ಟು ಅಕ್ಕಿ ಹಾಕೇನಿ, ಅದಕ್ಕೆ ಮೂರು ಕಪ್ಪಷ್ಟು ನಾನು ನೀರನ್ನು ಹಾಕೇನಿ. ಇದನ್ನೆಲ್ಲ ಚಂದಂಗೆ ಅಕ್ಕಿನೂ ಒಂದು ಸತಿ ಹುರ್ಕೋಬೇಕು. ಪಟ್ ಅಂತ ಹೇಳಿ ಅಕ್ಕಿ ಹಾಕಿದ ಕೂಡಲೇ ನೀರು ಹಾಕಕ್ಕೆ ಹೋಗ್ಬಾರ್ದು. ಸ್ವಲ್ಪ ಅಕ್ಕಿ ಒಳಗೂ ಎಲ್ಲ ಮಸಾಲೆ ಹೀರ್ಕೊಳ್ಳೋವರೆಗೂ ನಾವೇನು ಮಾಡ್ಬೇಕಪ್ಪ ಅಂತಂದ್ರೆ ಸ್ವಲ್ಪ ವೇಟ್ ಮಾಡ್ಬೇಕ್ರಿ. ಆಮೇಲೆ ನೀರು ಹಾಕಿ ಒಂದು ಸ್ವಲ್ಪ ನೀರು ಬೆಚ್ಚಗಾಗಿ ನೀರು ಬಿಸಿಯಾಗಿ ಒಂದು ಕುದಿ ಬರೋವರೆಗೂ ವೇಟ್ ಮಾಡ್ಬೇಕ್ರಿ. ಆವಾಗ ನಾ ಪಲಾವ ಉದುರು ಉದುರಾಗಿರ್ತೈತಿ, ಅಕ್ಕಿ ಕಾಳು ಮಕ್ಕಳು ವಯಸ್ಸಾದವ್ರು ತಿನ್ನುವಂಗೂ ಚಂದಂಗಿ ಬೆಂದಿರ್ತೈತಿ. ಸೊ ಹೀಗೆಲ್ಲ ಚಂದಂಗೆ ಇದನ್ನು ಮಾಡ್ಕೊಂಡು ಇದಕ್ಕೆ ಏನು ಮಾಡ್ತೇನಪ್ಪ ಅಂತಂದ್ರೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತೇನಿ. ಭಾಳ ಜನ ಥೈರಾಯ್ಡಿಗೆ ಏನು ತೊಗೊಳ್ಳೋದು ಅಂತ ಟೆನ್ಷನ್ ಮಾಡ್ಕೊತಿರ್ತೀರ. ಅವಾಗ ನೀವೇನು ಮಾಡಿರಿ, ಹಲಸಿನಕಾಯಿ ತೊಗೋರಿ. Because ಇದು T four, T S H, T three ಈ ಹಾರ್ಮೋನ್ಸ್ಗಳು ಕರೆಕ್ಟಾಗಿ ವರ್ಕ್ ಮಾಡುವಂಗೆ ನಮ್ಮ ದೇಹನ ಬೂಸ್ಟ್ ಮಾಡ್ತೈತ್ರಿ. ಸ್ವಲ್ಪ ನಿಂಬೆ ಹಣ್ಣಿನ ರಸ ಹಾಕಿ ಆಮೇಲೆ ಮುಚ್ಚಳ ಮುಚ್ಚಿ ಒಂದು ಮೂರು ವಿಸಿಲ್ ತಗೊಂಡು ಆಮೇಲೆ ಕುಕ್ಕರೆಲ್ಲ ಫುಲ್ ತಣ್ಣಗಾಗಿ ತನ್ನ ಸಿಟ್ಟನ್ನೆಲ್ಲ ಬಿಟ್ಟ ಮೇಲೆ ಓಪನ್ ಮಾಡಿ ನೋಡಿದ್ರಪ್ಪ ಅಂತಂದ್ರೆ ಹಿಂಗೆ ಪಳಪಳ ಆಗಿರುವಂಥ ಹಲಸಿನಕಾಯಿ ಪಲಾವ ಇಲ್ಲ ಒನ್ ಪಾಟ್ ಬಿರಿಯಾನಿ ರೆಡಿ ಆಗಿಬಿಡ್ತೈತ್ರಿ. ಇದನ್ನು ಬೀಟ್ರೂಟ್ ರಾಯ್ತ ಮತ್ತು ಬೀನ್ಸ್ ತಂಬುಳಿ ಜೊತೆ ತಿಂದ್ರೆ ಸ್ವರ್ಗನ ಹೊಟ್ಯಾಗ ಬಂದು ಬಿಂದಂಗೆ ಆಗ್ಬಿಡ್ತೈತೆ ನೋಡ್ರಿ. ನೀವು ಒಂದ್ಸತಿ ಎಣ್ಣೆ ತುಪ್ಪ ಇಲ್ದ ಟ್ರೈ ಮಾಡಿರಿ ಮತ್ತು ಹೆಂಗಿತ್ತಂತ ಹೇಳ್ರಿ. ಇಂಥ ಒಳ್ಳೊಳ್ಳೆ ರೆಸಿಪಿ ಮತ್ತು ಇಂಗ್ರೀಡಿಯೆಂಟ್ಸ್ ಬೆನಿಫಿಟ್ಸಿಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಾಳೆ ಮತ್ತೊಂದು ವೀಡಿಯೋ ಒಂದಿಗೆ ಮೀಟ್ ಆಗ್ತೀನಿ ರೀ. ಅಲ್ಲಿವರೆಗೂ ಬಬಾಯ್ ರೀ.